ಉತ್ತಮವಾದ ಶಿಕ್ಷಣ ಸಿಗಬೇಕು, ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಎಲ್ಲ ಮಕ್ಕಳು ನಮ್ಮ ಮಕ್ಕಳು ಅಂತ ಭಾವನೆ ಮಾಡಿ ನಡೆಸುವಂಥದ್ದು ಇದು. ಇದರಲ್ಲಿ ರಾಜಕಾರಣ ಬೆರೆಸಬಾರ್ದು. ಇದರಲ್ಲಿ ನಾನಾಗಲಿ ಪ್ಯಾಚಪ್ ಮಾಡಿ ಪ್ಯಾಚಪ್ ಮಾಡಿದಿದ್ರೆ ಅವ್ರನ್ನ ಅರೆಸ್ಟ್ ಯಾಕೆ ಮಾಡಬೇಕಾಗಿತ್ತು?
ಸರ್ ಪ್ಯಾಚಪ್ ಮಾಡಿದ್ದಾರೆ ಅಲ್ಲ ಸರ್, ಪ್ಯಾಚಪ್ ಮಾಡೋ ಕೆಲಸ ಮಾಡಿದ್ದಾರೆ ಅಂತ ಅಲ್ಲ ಸರ್. ಅಧಿಕ ಸರ್ ಅಲ್ಲ ಸರ್,
ಸರ್
ಅವ್ರನ್ನ ಯಾಕೆ
ಬಿ ಎಸ್ ಸರ್
ಅಧಿಕಾರಿಗಳು ಸರ್
ಓಡಿಸ್ಬೇಕಾಗಿತ್ತು?
ಅಧಿಕಾರಿಗಳು ಮೂರ್ ದಿನ ಇಲ್ಲಿ ಬಂದು ಭೇಟಿ ಮಾಡಿದ್ದಾರೆ
ಅಧಿಕಾರಿಗಳು
ಪ್ಯಾಚಪ್ ಮಾಡುವಂಥ ಪ್ರಶ್ನೆನೇ ಇಲ್ಲ.
ಸರ್. ಸರ್ ಮೀಟಿಂಗ್ ಮಾಡಿದ್ದಾರೆ ಸರ್ ಬಂದಿಲ್ಲಿ.
ಸರ್ ಈಗ ಇದರಲ್ಲಿ ಅಧಿಕಾರಿಗಳ ಲೋಪ ಇದೆ ಸರ್. ಇವರು ನೀವು ಕ್ರಮ ಕೈಗೊಂಡಿರೋದು ಪ್ರಿನ್ಸಿಪಲ್ ಮಾತ್ರ. ಈಗ
ಅಲ್ಲ ಮೀಟಿಂಗ್
ಇಲ್ಲ, ಓಡೋ ಇಲ್ಲ ಓಡೋಗ್ಬಿಟ್ಟವ್ರು.
ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡಿಲ್ಲ.
ಇಲ್ಲ ಇಲ್ಲ ಐದು ಜನ,
ಇಲ್ರಿ, ಡಿ ಎಸ್ ಡಬ್ಲ್ಯೂ ಅವ್ರೇನ್ ಮಾಡ್ತಿದ್ರು ಅಂತ.
ಅದಲ್ಲ, ಒಂದೇ ಇದು ಐದು ಜನ ಈಗ ಅರೆಸ್ಟ್ ಆಗಿದೆ, ಕ್ರೈಮ್ ಎರಡು ಜನ.
ಒಂದ್ ನಿಮಿಷ ಸರ್, ಆದೇಶ ಎಲ್ಲ ಒಬ್ಬರು ಕೇಳಿದ್ರೆ ನಾನು ಹೇಳ್ತೀನಿ.
ಜೆಡಿ
ಡಿ ಎಸ್ ಡಬ್ಲ್ಯೂನೇ.
ಆದೇಶ ಸರ್ಕಾರದಿಂದ ಆದೇಶ ಸರ್ಕಾರದಿಂದ ಆದೇಶ ಆಗಿದೆ. ಐದು ಜನನ್ನ ಅರೆಸ್ಟ್ ಮಾಡಬೇಕು ಅಂತ ಆರ್ಡರ್ ಮಾಡಿದ್ದೀವಿ. ಪೊಲೀಸರ ಕೈಯಲ್ಲಿ ಇಬ್ಬರು ಸಿಕ್ಕಾಕೊಂಡವ್ರೆ, ಇನ್ನು ಮೂರು ಜನ ಓಡೋಗಿದ್ದಾರೆ. ಇಡೀ ಶಾಲೆ ಎಲ್ಲ ಸ್ಟಾಫ್ನೂ ಇಡೀ ಶಾಲೆ ಎಲ್ಲ ಸ್ಟಾಫ್ನೂ ಚೇಂಜ್ ಮಾಡಬೇಕು ಅಂತ ಹೇಳಿದ್ದೀವಿ. ಎರಡು ಎಫ್ ಐ ಆರ್ ಮಾಡಿದ್ದೀವಿ. ತನಿಖೆಗೆ ಆದೇಶ ಮಾಡಿದ್ದೀನಿ. ಸಿ ಇ ಒಗೆ ಫೋನಲ್ಲೇ ಬೈ ಫೋನೇ ಹೇಳಿದ್ದೀನಿ ಮೊನ್ನೆನೇ. ಈಗ ಯಾರ್ಯಾರು ಅಧಿಕಾರಿಗಳು ತಪ್ಪು ಮಾಡಿ ಅವರು ಲೇಟ್ ಮಾಡಿ ಕಂಪ್ಲೇಂಟ್ ಮಾಡಿ ಅವ್ರೇನಾದರೂ ತನಿಖೆಯಲ್ಲಿ ಲೋಪ ಮಾಡಿದರೆ ಅವ್ರನ್ನೂ ಸಹ ಸಸ್ಪೆಂಡ್ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್ ನಾವು ತನಿಖೆ ತನಿಖೆ ಬಗ್ಗೆ ಮಾತಾಡ್ತಾ ಇಲ್ಲ ಸರ್.
ಅಧಿಕಾರಿಗಳ ಲೋಪನೂ
ನಾವು
ತನಿಖೆ ಮಾಡಿ
ಇದೆಯಲ್ಲ ಸರ್?
ತನಿಖೆ ಬಗ್ಗೆ ಅಲ್ಲ ಸರ್, ನಾವ್ ಹೇಳ್ತಾ ಇರೋಂಥದ್ದು
ತಡ್ರಿ.
ಸರ್
ಅಧಿಕಾರಿಗಳ ಲೋಪ ಸರ್ ಹೇಳ್ತಾ ಇರೋದು ಸರ್. ಅಂದ್ರೆ ಅವ್ರ ಗಮನಕ್ಕೆ
ಸರ್ ಅವ್ರಿಗೆ ಗೊತ್ತಿದ್ದು ಗಮನಕ್ಕೆ
ಸರ್, ಅಧಿಕಾರಿಗಳ ಲೋಪ
ಬಂದು ಸಹ ಕ್ರಮ
ತಂದಿಲ್ಲ.
ಇದೆಯಲ್ಲ ಸರ್?
ತಗೊಂಡಿಲ್ಲ ಅಂತ ಸರ್.
ಈಗ ಡಿಸ್ಟ್ರಿಕ್ಟ್ ಆಫೀಸರ್ ಬಂದಿದ್ದಾರೆ, ಮಾತಾಡಿದ್ದಾರೆ, ಮಕ್ಕಳೆಲ್ಲ ಮಾಹಿತಿ ತಗೊಂಡಿದ್ದಾರೆ.
ಬಂದು ಮಾತುಕತೆ ಮಾಡ್ಕೊಂಡು ಹೋಗಿದ್ದಾರೆ ಇಲ್ಲಿ.
ಮಾತುಕತೆ ಮಾಡೋರೆ ಚುನಾ ಮಾತು.
ಬಟ್ ಯಾಕೆ ಆಕ್ಷನ್ ತಗೊಂಡಿಲ್ಲ?
ಒಂದು ನಿಮಿಷ ಸರ್. ಸರ್ ಆಕ್ಷನ್ ವಿಚಾರಣೆ ನಡಿಬೇಕಲ್ಲ ಸರ್. ವಿಚಾರಣೆ ನಡೀದಿರನೇ ಸಸ್ಪೆಂಡ್ ಮಾಡ್ಬಿಡಕ್ಕಾಗ್ತದಾ ಸರ್?
ಸರ್, ಎಷ್ಟು ದಿವಸ ಬೇಕು ಸರ್ ವಿಚಾರಣೆ ನಡಿ?
ಸರ್ ಬೇರೆ ರಾಜಕಾರಣಿಗಳು ಮಾತಾಡೋ ಥರ ನೀವು ನಮ್ಮ ಪ್ರೆಸ್ನವ್ರು ಮಾತಾಡ್ಬಿಟ್ರೆ ಹೆಂಗೆ? ಒಂದು ನಿಮಿಷ ಆನ್ಸರ್ ಮಾಡ್ಬಿಡ್ತೀನಿ ಇರಿ ಸರ್, ಒಂದು ನಿಮಿಷ. ಒಂದೊಂದು ಕೇಳಿ ಸರ್.
ಸರ್, ಪ್ರಶ್ನೆ ಬಂದಾಗೆ ನಾವು ಕೇಳೋದಷ್ಟೇ.
ಬೇರೆ ನೀವು ಎಲ್ಲ ಪ್ರಶ್ನೆಗಳಿಗೂ ನಾನು ಆನ್ಸರ್ ಹೇಳ್ತೀನಿ ಸರ್. ಬೇರೆ ರಾಜಕಾರಣಿಗಳ ಥರ ನಾನು ನೀವು ಮಾತಾಡ ಉತ್ತಮವಾದ ಶಿಕ್ಷಣ ಸಿಗಬೇಕು, ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಎಲ್ಲ ಮಕ್ಕಳು ನಮ್ಮ ಮಕ್ಕಳು ಅಂತ ಭಾವನೆ ಮಾಡಿ ನಡೆಸುವಂಥದ್ದು ಇದು. ಇದರಲ್ಲಿ ರಾಜಕಾರಣ ಬೆರೆಸಬಾರ್ದು. ಇದರಲ್ಲಿ ನಾನಾಗಲಿ ಪ್ಯಾಚಪ್ ಮಾಡಿ ಪ್ಯಾಚಪ್ ಮಾಡಿದಿದ್ರೆ ಅವ್ರನ್ನ ಅರೆಸ್ಟ್ ಯಾಕೆ ಮಾಡಬೇಕಾಗಿತ್ತು?
ಸರ್ ಪ್ಯಾಚಪ್ ಮಾಡಿದ್ದಾರೆ ಅಲ್ಲ ಸರ್, ಪ್ಯಾಚಪ್ ಮಾಡೋ ಕೆಲಸ ಮಾಡಿದ್ದಾರೆ ಅಂತ ಅಲ್ಲ ಸರ್. ಅಧಿಕಾರ ಸರ್ ಅಲ್ಲ ಸರ್,
ಸರ್
ಅವ್ರನ್ನ ಯಾಕೆ
ಬಿ ಎಸ್ ಸರ್
ಅಧಿಕಾರಿಗಳು ಸರ್
ಓಡಿಸ್ಬೇಕಾಗಿತ್ತು?
ಅಧಿಕಾರಿಗಳು ಮೂರ್ ದಿನ ಇಲ್ಲಿ ಬಂದು ಭೇಟಿ
ಅಧಿಕಾರಿಗಳು
ಪ್ಯಾಚಪ್ ಮಾಡುವಂಥ ಪ್ರಶ್ನೆನೇ ಇಲ್ಲ.
ಮಾಡಿದ್ದಾರೆ ಸರ್. ಸರ್ ಮೀಟಿಂಗ್ ಮಾಡಿದ್ದಾರೆ ಸರ್ ಬಂದಿಲ್ಲಿ.
ಸರ್ ಈಗ ಇದರಲ್ಲಿ ಅಧಿಕಾರಿಗಳ ಲೋಪ ಇದೆ ಸರ್. ಇವರು ನೀವು ಕ್ರಮ ಕೈಗೊಂಡಿರೋದು ಪ್ರಿನ್ಸಿಪಲ್ ಮಾತ್ರ. ಈಗ
ಅಲ್ಲ ಮೀಟಿಂಗ್
ಇಲ್ಲ, ಓಡೋ ಇಲ್ಲ ಓಡೋಗ್ಬಿಟ್ಟವ್ರು.
ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡಿಲ್ಲ.
ಇಲ್ಲ ಇಲ್ಲ ಐದು ಜನ,
ಇಲ್ರಿ, ಡಿ ಎಸ್ ಡಬ್ಲ್ಯೂ ಅವ್ರೇನ್ ಮಾಡ್ತಿದ್ರು ಅಂತ.
ಅದಲ್ಲ, ಒಂದೇ ಇದು ಐದು ಜನ ಈಗ ಅರೆಸ್ಟ್ ಆಗಿದೆ, ಕ್ರೈಮ್ ಎರಡು ಜನ.
ಒಂದ್ ನಿಮಿಷ ಸರ್, ಆದೇಶ ಎಲ್ಲ ಒಬ್ಬರು ಕೇಳಿದ್ರೆ ನಾನು ಹೇಳ್ತೀನಿ.
ಜೆಡಿ
ಡಿ ಎಸ್ ಡಬ್ಲ್ಯೂನೇ.
ಆದೇಶ ಸರ್ಕಾರದಿಂದ ಆದೇಶ ಸರ್ಕಾರದಿಂದ ಆದೇಶ ಆಗಿದೆ. ಐದು ಜನನ್ನ ಅರೆಸ್ಟ್ ಮಾಡಬೇಕು ಅಂತ ಆರ್ಡರ್ ಮಾಡಿದ್ದೀವಿ. ಪೊಲೀಸರ ಕೈಯಲ್ಲಿ ಇಬ್ಬರು ಸಿಕ್ಕಾಕೊಂಡವ್ರೆ, ಇನ್ನು ಮೂರು ಜನ ಓಡೋಗಿದ್ದಾರೆ. ಇಡೀ ಶಾಲೆ ಎಲ್ಲ ಸ್ಟಾಫ್ನೂ ಇಡೀ ಶಾಲೆ ಎಲ್ಲ ಸ್ಟಾಫ್ನೂ ಚೇಂಜ್ ಮಾಡಬೇಕು ಅಂತ ಹೇಳಿದ್ದೀವಿ. ಎರಡು ಎಫ್ ಐ ಆರ್ ಮಾಡಿದ್ದೀವಿ. ತನಿಖೆಗೆ ಆದೇಶ ಮಾಡಿದ್ದೀನಿ. ಸಿ ಇ ಒಗೆ ಫೋನಲ್ಲೇ ಬೈ ಫೋನೇ ಹೇಳಿದ್ದೀನಿ ಮೊನ್ನೆನೇ. ಈಗ ಯಾರ್ಯಾರು ಅಧಿಕಾರಿಗಳು ತಪ್ಪು ಮಾಡಿ ಅವರು ಲೇಟ್ ಮಾಡಿ ಕಂಪ್ಲೇಂಟ್ ಮಾಡಿ ಅವ್ರೇನಾದರೂ ತನಿಖೆಯಲ್ಲಿ ಲೋಪ ಮಾಡಿದರೆ ಅವ್ರನ್ನೂ ಸಹ ಸಸ್ಪೆಂಡ್ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್ ನಾವು ತನಿಖೆ ತನಿಖೆ ಬಗ್ಗೆ ಮಾತಾಡ್ತಾ ಇಲ್ಲ ಸರ್.
ಸರ್, ಅಧಿಕಾರಿಗಳ ಲೋಪನೂ
ನಾವು
ತನಿಖೆ ಮಾಡಿ
ಇದೆಯಲ್ಲ ಸರ್?
ತನಿಖೆ ಬಗ್ಗೆ ಅಲ್ಲ ಸರ್, ನಾವ್ ಹೇಳ್ತಾ ಇರೋಂಥದ್ದು ಅಧಿಕಾರಿಗಳ ಲೋಪ ಸರ್ ಹೇಳ್ತಾ ಇರೋದು.
ತಡ್ರಿ.
ಅಂದ್ರೆ ಅವ್ರ ಗಮನಕ್ಕೆ ಬಂದ್ರು ಸಹ ಕ್ರಮ ತಗೊಂಡಿಲ್ಲ ಅಂತ ಸರ್.
ಸರ್, ಅವ್ರಿಗೆ ಗೊತ್ತಿದ್ದು ಗಮನ ತರಲಿಲ್ಲ.
ಈಗ ಡಿಸ್ಟ್ರಿಕ್ಟ್ ಆಫೀಸರ್ ಬಂದಿದ್ದಾರೆ, ಮಾತಾಡಿದ್ದಾರೆ, ಮಕ್ಕಳೆಲ್ಲ ಮಾಹಿತಿ ತಗೊಂಡಿದ್ದಾರೆ.
ಬಂದು ಮಾತುಕತೆ ಮಾಡ್ಕೊಂಡು ಹೋಗಿದ್ದಾರೆ ಇಲ್ಲಿ.
ಮಾತುಕತೆ ಮಾಡೋರೆ ಚುನಾ ಮಾತು ಒಂದು ನಿಮಿಷ ಸರ್.
ಬಟ್ ಯಾಕೆ ಆಕ್ಷನ್ ತಗೊಂಡಿಲ್ಲ?
ಸರ್, ಆಕ್ಷನ್ ವಿಚಾರಣೆ ನಡಿಬೇಕಲ್ಲ ಸರ್. ವಿಚಾರಣೆ ನಡೀದಿರನೇ ಸಸ್ಪೆಂಡ್ ಮಾಡ್ಬಿಡಕ್ಕಾಗ್ತದಾ ಸರ್?
ಸರ್, ಎಷ್ಟು ದಿವಸ ಬೇಕು ಸರ್ ವಿಚಾರಣೆ ನಡಿ?
ಸರ್, ಬೇರೆ ರಾಜಕಾರಣಿಗಳು ಮಾತಾಡೋ ಥರ ನೀವು ನಮ್ಮ ಪ್ರೆಸ್ನವ್ರು ಮಾತಾಡ್ಬಿಟ್ರೆ ಹೆಂಗೆ? ಒಂದು ನಿಮಿಷ ಆನ್ಸರ್ ಮಾಡ್ಬಿಡ್ತೀನಿ ಇರಿ ಸರ್, ಒಂದು ನಿಮಿಷ. ಒಂದೊಂದು ಕೇಳಿ ಸರ್.
ಸರ್, ಪ್ರಶ್ನೆ ಬಂದಾಗೆ ನಾವು ಕೇಳೋದಷ್ಟೇ.
ಬೇರೆ ನೀವು ಎಲ್ಲ ಪ್ರಶ್ನೆಗಳಿಗೂ ನಾನು ಆನ್ಸರ್ ಹೇಳ್ತೀನಿ ಸರ್. ಬೇರೆ ರಾಜಕಾರಣಿಗಳ ಥರ ನಾನು ನೀವು ಮಾತಾಡ.